ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಇವತ್ತು ನಮ್ಮ ಭಾರತ ಮಾತೆಗೆ ಶೋಕದ ದಿನಾಚರಣೆ. ಇವತ್ತು ಗಂಡಸರನ್ನೇ ಅದರಲ್ಲೂ ಟಾರ್ಗೆಟ್ ಮಾಡಿ ಗಂಡಸರನ್ನೇ ಸಾಯಿಸಿರುವಂಥದ್ದು, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಭಯೋತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿ. ಹಿಂದೂಗಳಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಮುರಿಯೋದಕ್ಕೋಸ್ಕರ ಇಂಥದ್ದನ್ನು ಮಾಡಲಾಗ್ತಾ ಇದೆ. ಘೋರವಾದ ಶಿಕ್ಷೆಯನ್ನು ಅವರಿಗೆ ಕೊಡಬೇಕು. ಸೈನಿಕರಿಗೆ ಮತ್ತಷ್ಟು ಬಲವನ್ನು ಕೊಟ್ಟು ಇವರನ್ನೆಲ್ಲ ಕೂಂಬಿಂಗ್ ಆಪರೇಷನ್ ಮಾಡಿ ಇವರನ್ನ
आप बोले ना मुझे।
यहाँ पर थी, क्या बोलते, भेलपूरी खा रही थी, मेरा पति साइड में था, एक इंसान आया, उसने उसको गोली मार दी।
यहाँ पे?
उसने बोला कि ये शायद मुस्लिम नहीं है, उसने उसको गोली मार दी।
नहीं, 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 आप टेंशन मत लो। अब बेटा, आप यहाँ पे रहो, हम साथ में। मैडम, ये जो वहीद साहब है प्रेसिडेंट, आप टेंशन मत लो।
मेरे पति को बचा लो।
हम बचा देंगे, कोई बात नहीं। भैया, तकरीबन फोन।
प्लीज, भगवान के लिए बचा लो।
दप सिमन your रीजन क्या है? ठीक है, ठीक है, हम बचा देंगे ना, आप टेंशन मत लो। मैं आ रहा हूँ। मैं कहाँ पे आपका ये हस्बैंड? क्या हुआ इसको, क्या हुआ?
Please, please, please ask for help. We don't need
Okay, don't worry, don't worry. You okay? You need a water, sir?
Sir, we'll manage it.
Huh?
Ask for help.
Okay, you first you give the hands water, drop of water. Take a drop of water, sir, please.
Please.
मेरे हिसाब से 10 जगह से राउंड फायरिंग हो गई, 10 जने के ऊपर हो गई।
बैठो, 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 आराम से बैठो।
फायरिंग कर रहे हैं वो लोग।
हाँ।
फायरिंग कर रहे हैं। कोई चोट है? मेरे बाजू में, बगल में था उसको।
क्या ब्लड कहीं लगा, चोट क्या बेटा? अच्छा, ठीक, ठीक, बैठो, मैं पट्टी करता हूँ आपको। अरे नहीं, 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 अरे हम लोग फौज हैं, हम लोग, बैठो, बैठो, हम लोग फौज हैं, बैठो, बैठो, चलो। अरे हम लोग फौजी हैं, कुछ नहीं करेंगे। आपकी सेफ्टी के लिए आए हैं, आपकी सेफ्टी के लिए आए हैं। बैठो, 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 आपकी सेफ्टी के लिए आए हैं। हम इंडियन आर्मी हैं, बैठो। आप लोग कहाँ से आए हो? कहाँ से आए आप लोग? आपके बच्चे कुछ नहीं करेंगे। थोड़ा बताइए, हुआ? पति को आए हैं, बैठो, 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 आपकी सेफ्टी के लिए आए हैं। हम इंडियन आर्मी हैं, बैठो। आप लोग कहाँ से आए हो? कहाँ से आए आप लोग? आपके बच्चे कुछ नहीं करेंगे। थोड़ा बताइए, हुआ? पति को मार दिया? नहीं, नहीं, बेटा शांत रहो, लो पानी पियो, पानी पियो। कहाँ से आए लोग? हैदराबाद से। अरे, साथ में आपके हैदराबाद के हैं।
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಇವತ್ತು ನಮ್ಮ ಭಾರತ ಮಾತೆಗೆ ಶೋಕದ ದಿನಾಚರಣೆ ಇವತ್ತು. ಯಾಕೆ ಹೇಳಿದ್ರೆ, ಕಾಶ್ಮೀರದಲ್ಲಿ ಇವತ್ತು ನಡೆದಂಥ ಏನು ಹಿಂದೂ ಹತ್ಯಾಕಾಂಡ ಆಗಿದೆ, ಬೇಕಾಗೆ ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂಥದ್ದು, ಬೇಕಾಗಿ ಹಿಂದೂ ಗಂಡಸರನ್ನೇ ಅದರಲ್ಲೂ ಟಾರ್ಗೆಟ್ ಮಾಡಿ ಗಂಡಸರನ್ನೇ ಸಾಯಿಸಿರುವಂಥದ್ದು, ಇದು ಭಯೋತ್ಪಾದಕ ಕೃತ್ಯ. ಇಂತಹ ಭಯೋತ್ಪಾದನಾ ಕೃತ್ಯಗಳು ನಮ್ಮ ಭಾರತ ದೇಶ ಹಿಂದೆನೂ ಕಂಡಿದೆ. ಆದರೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಭಯೋತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿ. ನೀನು ಹಿಂದೂನಾ ಅಂಥೇಳಿ ಅವನನ್ನು ಗುಂಡಿಟ್ಟು, ಪಾಯಿಂಟ್ ಬ್ಲ್ಯಾಂಕಲ್ಲಿ ಅವನನ್ನು ಗುಂಡಿಟ್ಟು ಕೊಂದಂತಹ ದಿನ, ಅದಕ್ಕೆ ಇವತ್ತು ಭಾರತ ಮಾತೆಗೆ ಕಣ್ಣೀರು ಹಾಕಿದಂಥ ದಿನ ಅಂತೇಳಿ ನಾನು ಕರಿತೇನೆ. ಇವತ್ತು ನಾವು ಯಾವ ಸಮಾಜದಲ್ಲಿದ್ದೇವೆ? ಬಲಿಷ್ಠವಾದಂಥ ಆಡಳಿತದಲ್ಲಿದ್ದು ಇದ್ದರೂ ಕೂಡ, ನಮ್ಮ ಭಾರತ ದೇಶ ಬಲಿಷ್ಠವಾದಂಥ ಸರ್ಕಾರದಲ್ಲಿದ್ದರೂ ಕೂಡ, ಬಲಿಷ್ಠವಾದಂಥ ನಾಯಕನ ಸಾಮರ್ಥ್ಯದಲ್ಲಿ ಇರುವಂಥದ್ರಲ್ಲೂ ಇದ್ರಲ್ಲೂ ಕೂಡ ಇಂತಹ ಭಯೋತ್ಪಾದನಾ ಕೃತ್ಯಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಕಾಣಿಸ್ತಾ ಇದೆ, ಕಣ್ಣಿಗೆ ಗೋಚಾರ ಆಗೋ ರೀತಿಯಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ನೀನು ಹಿಂದೂನಾ ಅಂತೇಳಿ ಅವನನ್ನು ಸುಡ್ತಾ ಇದ್ದಾರೆ ಹೇಳಿದ್ರೆ ಇದು ಭಯೋತ್ಪಾದನಾ ಕೃತ್ಯವಾ? ಇದು ಭಯೋತ್ಪಾದನಾ ಕೃತ್ಯ ಅಂತ ಇದಕ್ಕೆ ಎರಡನೇ ಹೆಸರಿದೆ, ಹಿಂದೂಗಳನ್ನೇ ಟಾರ್ಗೆಟ್ ಮಾಡುವಂತಹ ಕೃತ್ಯ ಇದು. ಈ ಭಾರತ ದೇಶದಲ್ಲಿರುವಂತಹ ಎಲ್ಲ ಹಿಂದೂಗಳನ್ನು ಭಯಪಡಿಸೋದಕ್ಕೋಸ್ಕರ, ಹಿಂದೂಗಳನ್ನು ಜಾತಿ ಜಾತಿಯಲ್ಲಿ ಹೊಡೆಯೋದಕ್ಕೋಸ್ಕರ, ಹಿಂದೂಗಳಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಮುರಿಯೋದಕ್ಕೋಸ್ಕರ ಇಂಥದ್ದನ್ನು ಮಾಡಲಾಗ್ತಾ ಇದೆ. ಈ ದೇಶದ್ರೋಹಿಗಳು, ಈ ಮತಾಂತರವಾದಿಗಳು, ಈ ಮತಾಂಧತೆ ಇರತಕ್ಕಂಥವರು ಹಿಂದೂ ಸಮಾಜವನ್ನು ಹೊಡಿಲಿಕ್ಕೆ, ಹಿಂದೂ ಸಮಾಜದ ಮೇಲೆ ಏನು ಪರಿಣಾಮವನ್ನು ಬೀರಲಿಕ್ಕೆ ಇದು ದೊಡ್ಡ ಷಡ್ಯಂತ್ರ ಇದು. ಇಂತಹ ಭಯೋತ್ಪಾದನೆ ಮಾಡಿದಂಥವರನ್ನು ಎಡೆಮುರಿ ಕಟ್ಟುವಲ್ಲಿ ಭಾರತ ಸರ್ಕಾರದ ಪ್ರಧಾನಿಗಳು ಮತ್ತು ಗೃಹ ಸಚಿವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಆ ಇರ್ತಕ್ಕಂಥ ಯಾರು ಇದರ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಯಾವ ಸಂಘಟನೆ ಇದರಲ್ಲಿ ಭಾಗಿಯಾಗಿದೆ, ಅವರಿಗೆ ಘೋರವಾದ ಶಿಕ್ಷೆಯನ್ನು ಅವರಿಗೆ ವಿಧಿಸಬೇಕಾಗಿದೆ. ಅದಕ್ಕಾಗಿ ನಾವಿವತ್ತು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾನ್ಯ ಗೌರವಾನ್ವಿತ DC ಅವರಿಗೆ ಕೂಡ ನಾವಿವತ್ತು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಮಾನ್ಯ ಗೃಹ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಯಾರು ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಘೋರವಾದ ಶಿಕ್ಷೆಯನ್ನು ಅವರಿಗೆ ಕೊಡಬೇಕು. ಸೈನಿಕರಿಗೆ ಮತ್ತಷ್ಟು ಬಲವನ್ನು ಕೊಟ್ಟು ಇವರನ್ನೆಲ್ಲ ಕೂಂಬಿಂಗ್ ಆಪರೇಷನ್ ಮಾಡಿ ಇವರನ್ನು ಪೂರ್ತಿಯಾಗಿ ಯಾವುದೇ ನೆಲಸಮ ಮಾಡಬೇಕು. ಇವರನ್ನು ಎಲ್ಲೆಲ್ಲಿ ಇವರ ಗುಂಪುಗಳಿದೆ ಅವರನ್ನೆಲ್ಲ ನೆಲಸಮ ಮಾಡಬೇಕು. ಇವರನ್ನು ಪೂರ್ತಿಯಾಗಿ ನಾಶ ಮಾಡಬೇಕು ಅಂಥೇಳಿ ಇವತ್ತು ನಾವು ಉಗ್ರವಾದ ಎಚ್ಚರಿಕೆಯನ್ನು ಕೊಡ್ತಾ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ಶ್ರೀರಾಮ ಸೇನೆ ವತಿಯಿಂದ ಇದೇ ರೀತಿಯಾದಂಥ ಭಯೋತ್ಪಾದನೆ ಆಗಿರ್ತಕ್ಕಂಥವ್ರನ್ನ ಇವ್ರನ್ನ ಯಾರನ್ನಾದರೂ ಸುಮ್ಮನೆ ಬಿಟ್ಟಿದ್ದೆ ಆದಲ್ಲಿ ನಮ್ಮ ಶ್ರೀರಾಮ ಸೇನೆ ವತಿಯಿಂದ ಆ ಉಗ್ರವಾದ ಎಚ್ಚರಿಕೆಯನ್ನು ಕೊಡ್ತಾ ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡುತ್ತೇವೆ ಅಂತ ಹೇಳಿ ಇವತ್ತು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.